ಮಕ್ಕಳಿಗೆ ಹಾಗೂ ಪಾಲಕರಿಗೆ ಹಾದಿ ತಪ್ಪಿಸುತ್ತಿರುವ ಶಿಕ್ಷಣ ಇಲಾಖೆ. ಕನಕಗಿರಿ ಪಟ್ಟಣದಲ್ಲಿರುವ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಪ್ರೌಢಶಾಲೆಯ ನಾಮಫಲಕ ಬದಲಾಗಿಲ್ಲ. ಮಕ್ಕಳಿಗೂ ಹಾಗೂ ಪಾಲಕರಿಗೂ ಮಾರ್ಗ ತಪ್ಪಿಸುತ್ತಿರುವ ಶಿಕ್ಷಣ ಇಲಾಖೆಯವರು ಎಂದು ಕರ್ನಾಟಕ ರೈತ ಸಂಘ ಹಸಿರು ಸೇನೆ ಅಧ್ಯಕ್ಷರಾದ ಗಣೇಶ್ ರೆಡ್ಡಿ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಮತ್ತು ಕನಕಗಿರಿ ತಾಲೂಕು ಪಂಚಾಯಿತಿ ಕಳೆದ ನಾಲ್ಕು ವರ್ಷಗಳಿಂದ ಬದಲಾದರೂ ಕೂಡ ಹೆಸರು ಬದಲಾವಣೆ ಮಾಡಿಲ್ಲ ಮತ್ತು ಶಾಸಕರು ಹಾಗೂ ಸಚಿವರ ಸ್ವಕ್ಷೇತ್ರದಲ್ಲಿ ಈ ತರ ಘಟನೆಗಳು ಆಗುತ್ತಿವೆ, ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಮತ್ತು ಪ್ರತಿ ವರ್ಷವೂ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆಯೂ ಇದೆ, ಕ್ರೀಡಾಂಗಣದಲ್ಲಿ ಆಚರಿಸಲಾಗುತ್ತದೆ. ಆದರೂ ಕೂಡ ಅಧಿಕಾರಿಗಳು ಗಮನವಹಿಸದೆ ತಮ್ಮ ಬೇಜವಾಬ್ದಾರಿಯಿಂದ ಕಂಡು ಕಾಣದಂತೆ ನಡೆಯುತ್ತಿದ್ದಾರೆ ಎಂದು ಗಣೇಶ್ ರೆಡ್ಡಿ ಕನಕಗಿರಿ ದೂರಿದರು. ಇನ್ನು ತಾಲೂಕು ಆಗಿ ಎಂಟು ವರ್ಷಗಳ ಕಾಲವಾದರೂ ಇನ್ನು ಅನೇಕ ತಾಲೂಕಿಗೆ ಸಂಬಂಧಪಟ್ಟಂತ ಕಚೇರಿಗಳು ಆಗಿಲ್ಲ. ಅದಕ್ಕಾಗಿ ಮುಂಚೆ ಬರುವ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕನಕಗಿರಿ, ವಿವಿಧ ಕನ್ನಡ ಸಂಘ ಸಂಸ್ಥೆ ಇನ್ನಿತರೆ ಸಂಘಟನೆಗಳ ಒಳಗೊಂಡಂತೆ ಇದೇ ಮತ್ತು ಕನಕಗಿರಿ ಬಂದ್ ಕರೆ ಕೊಡಲಾಗಿದೆ ಎಂದು ರೈತ ಸಂಘದ ಅಧ್ಯಕ್ಷರಾದ ಗಣೇಶ್ ರೆಡ್ಡಿ ಕನಕಗಿರಿ ತಿಳಿಸಿದರು. ವರದಿಗಾರ ಗೌತಮ್ ಯಾದವ್.
ಕನಕಗಿರಿಯ ಸಾರ್ವಜನಿಕರಲ್ಲಿ ಮತ್ತು ಕನಕಗಿರಿಯ ಪಬ್ಲಿಕ್ ಶಾಲೆಯ ಶಿಕ್ಷಣ ಇಲಾಖೆಗೆ ನಾವು ಈಗ ಆಲ್ರೆಡಿ ಮೇಲೆ ನೋಡ್ತಾ ಇದ್ದೀರಾ ಪ್ರೌಢಶಾಲಾ ವಿಭಾಗ ಅಂತ. ಬಟ್ ತಾಲೂಕ್ ಪಂಚಾಯತಿ ಇಲ್ಲಿಂದ ಕನಕರಾಯನ ದೇವಸ್ಥಾನದಲ್ಲಿರ್ತಕ್ಕಂಥ ಮುಜರಾಯಿ ಇಲಾಖೆಗೆ ಒಳಪಡ್ತಕ್ಕಂಥ ಒಂದು ಗುಡಿಯ ಪಕ್ಕದಲ್ಲಿ ತಾಲೂಕ್ ಪಂಚಾಯತಿ ಆಗಿದೆ. ಬಟ್ ಹಳೆ ತಾಲೂಕ್ ಪಂಚಾಯತಿ ಆಗಿ ಸರಿ ಸುಮಾರು ನಾಲ್ಕು ವರ್ಷ ಮುಗಿದರೂ ಕೂಡ ಇಲ್ಲಿ ತಾಲೂಕ್ ಪಂಚಾಯತ್ ಇರ್ತಕ್ಕಂಥ ಜಾಗದಲ್ಲಿ ಈಗ ಆಲ್ರೆಡಿ ತಾಲೂಕು ಗಂಗಾವತಿ ಇದೆ. ನೀವು ನೋಡ್ತಾ ಇದ್ದೀರಾ ಕನಕಗಿರಿ ತಾಲೂಕು ಅಂತ ಆಗಿ ಸರಿ ಸುಮಾರು ಎರಡ್ ಸಾವಿರ ಹದಿಮೂರರಲ್ಲೇ ಕನಕಗಿರಿ ತಾಲೂಕಾಗಿ ಅಧಿಕೃತವಾಗಿ ಘೋಷಣೆ ಆದ್ರೂ ಕೂಡ ಬಟ್ ಎರಡ್ ಸಾವಿರ ಹದಿನೆಂಟರಲ್ಲಿ ಅದಕ್ಕೆ ಏನು ಇಂಪ್ಲಿಮೆಂಟೇಷನ್ ಆಗ್ಬೇಕಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಧಿಕೃತವಾಗಿ ದುಡ್ಡು ಕೂಡ ಬಿಡುಗಡೆ ಆಗಿದೆ. ಬಟ್ ಆದ್ರೂ ಕೂಡ ಕನಕಗಿರಿ ತಾಲೂಕ್ ಅಂತ ಏನ್ ಆಗ್ಬೇಕಾಗಿತ್ತು, ಬಟ್ ಗಂಗಾವತಿ ತಾಲೂಕ್ ಅಂತ ಆಗಿದೆ. ಅಂದ್ರೆ ಇದು ಸಚಿವರ ಕ್ಷೇತ್ರ. ಸಚಿವರ ಕ್ಷೇತ್ರದಲ್ಲೇ ಶಿಕ್ಷಣ ಇಲಾಖೆ ಕನ್ನಡ ಮತ್ತು ಈಗ ಆಲ್ರೆಡಿ ಸಂಸ್ಕೃತ ಸಚಿವರು ಕೂಡ ಇದ್ದಾರೆ. ಅವರ ಸ್ವಕ್ಷೇತ್ರದಲ್ಲೇ ಈ ತರ ಗಂಗಾವತಿ ತಾಲೂಕು ಈಗ ನೀವು ನೋಡ್ತಾ ಇದ್ದೀರಾ, ಗಂಗಾವತಿ ತಾಲೂಕು ಅಂತಿದೆ. ಅಂದ್ರೆ ಇವರು ಕನಕಗಿರಿ ಸಚಿವರು, ಕನಕಗಿರಿ ಸಚಿವರಿದ್ರು ಕೂಡ ಗಂಗಾವತಿ ತಾಲೂಕು ಅಂತ ಬೋರ್ಡ್ ಇರೋದು ನೋಡಿದ್ರೆ ನಮಗೆ ನಾಚಿಕೆ ಆಗುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ತ್ವರಿತಗತಿಯಲ್ಲಿ ಏನು ಈಗ ತಾಲೂಕ್ ಪಂಚಾಯತಿಗೆ ಹೋಗೋ ದಾರಿ ಅಂತ ಇದೆ. ಇದು ಮಕ್ಕಳ ಶಾಲೆ ಓದ್ತಕ್ಕಂಥ ಕರ್ನಾಟಕ ಪಬ್ಲಿಕ್ ಶಾಲೆ ವಿಭಾಗ.
ಈ ಕೂಡಲೇ ಶಿಕ್ಷಣ ಇಲಾಖೆ ತ್ವರಿತಗತಿಯಲ್ಲಿ ಶಿಕ್ಷಣ ಇಲಾಖೆ ತ್ವರಿತಗತಿಯಲ್ಲಿ ಆದಷ್ಟು ಶೀಘ್ರವಾಗಿ ಕನಕಗಿರಿಯನ್ನು ತಾಲೂಕು ಅಂತಂದೇಳಿ ನಾಮಫಲಕ ಬದಲಾವಣೆ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಕನಕಗಿರಿಯಲ್ಲೇ ಬಿ ಒ ಆಫೀಸ್ ಆಗ್ಬೇಕು. ಈಗ ಆಲ್ರೆಡಿ ಎಷ್ಟು ನಮ್ಮ ಒಂದು ಸಣ್ಣ ಸಣ್ಣ ಸಮಸ್ಯೆ, ಒಂದು ಬಿ ಒ ಸೈನ್ ಬೇಕಂದ್ರೆ ನಾವು ಗಂಗಾವತಿಗೆ ಅಲ್ದಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕೂಡಲೇ ನಾನು ಆ, ನಮ್ಮ ಕನಕಗಿರಿ ಶಾಸಕರು ಮತ್ತು ಸಚಿವರಲ್ಲಿ ವಿನಂತಿ ಮಾಡ್ಕೊಂತೀನಿ, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ವಿನಂತಿ ಮಾಡ್ಕೊಂತೀನಿ, ಕನಕಗಿರಿಯಲ್ಲಿ ಬಿ ಒ ಆಫೀಸ್ ಆಗ್ಬೇಕು, ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆ ಕನಕಗಿರಿಯಲ್ಲಿ ಆಗ್ಬೇಕು. ಇದಕ್ಕೆ ನಾವು ಸಂಬಂಧಪಟ್ಟಂಗೆ ಇದೇ ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಆ, ಸೋಮವಾರ ದಿವಸ ಕನಕಗಿರಿಗೆ ಬಂದ್ ಕರೆ ಕೊಡಲಾಗಿದೆ. ಸಾರ್ವಜನಿಕರು, ಪ್ರಗತಿಪರ ಸಂಘಟನೆಯವರು, ಅದ್ರ ಜೊತೆಗೆ ಎಲ್ಲ ಶಿಕ್ಷಣ ಪ್ರೇಮಿಗಳು ಸ್ವಯಂ ಪ್ರೇರಿತವಾಗಿ ಇನ್ನಿತರ ವಿಷಯಗಳನ್ನು ಒಳಗೊಂಡಂತೆ ಇಪ್ಪತ್ತಾರನೇ ತಾರೀಕು ಇದೇ ಜನವರಿ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕನಕಗಿರಿ ಬಂದ್ ಕರೆ ಕೊಡಲಾಗಿದೆ. ಸಂಪೂರ್ಣವಾಗಿ ಎಲ್ಲ ಸಾರ್ವಜನಿಕರು, ಪ್ರಗತಿಪರ ಸಂಘಟನೆಯವರು ಬೆಂಬಲ ಕೊಡಬೇಕು. ಅದ್ರ ಜೊತೆಗೆ ನಾಮಫಲಕ ಇಮಿಡಿಯೇಟ್ಲಿ ಚೇಂಜ್ ಆಗ್ಬೇಕಂತಂದೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ, ಬಲೋ ಭಾರತ್ ಮಾತಾ ಕಿ.